ದ್ವೇಷ ಭಾಷಣ ತಡೆ ಬಿಲ್ಗೆ ಗವರ್ನರು ಅಂಕಿತ ಹಾಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಶಾಸಕ ಸಿ.ಕೆ ರಾಮಮೂರ್ತಿ ರಿಯಾಕ್ಟ್ ಮಾಡಿದ್ದಾರೆ. ದ್ವೇಷ ಭಾಷಣ ತಡೆ ಬಿಲ್ಗೆ ಗವರ್ನರ್ ಅಂಕಿತ ಹಾಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಶಾಸಕ ಸಿ.ಕೆ ರಾಮಮೂರ್ತಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ದ್ವೇಷ ಭಾಷಣ ಬಿಲ್ ಏನ್ ತಂದಿತ್ತು, ರಾಜ್ಯಪಾಲರೀಗ ರಾಷ್ಟ್ರಪತಿಯ ವಿವೇಚನೆಗೆ ಬಿಟ್ಟಿದ್ದಾರೆ. ಈ ಬಿಲ್ ಜಾರಿಗೆ ತರಬಾರ್ದು ಅಂತ ನಾವು ಮನವಿಯನ್ನ ಮಾಡಿದ್ವಿ. ಯಾವುದೋ ವ್ಯಕ್ತಿ ಅಥವಾ ಸಂಸ್ಥೆಯ ವಿರುದ್ಧ ಕೆಲವೊಂದಷ್ಟು ಭಾಷಣ ಮಾಡೋದು, ಹೇಳಿಕೆಗಳನ್ನ ಕೊಡೋದು ಅಥವಾ ಕಾನೂನಿನ ಅಡಿಯಲ್ಲಿ ಸಿಲುಕಾಕ್ಸೋದು ಸರಿಯಲ್ಲ. ಮುಂದೆ ಕಾನೂನು ಹೋರಾಟ ಮಾಡ್ತೀವಿ ಅನ್ನೋದಾಗಿ ರಾಮಮೂರ್ತಿ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ 29 ಕಾರಣವನ್ನ ನೀಡಿ ಬಿಲ್ಗೆ ಅಂಕಿತವನ್ನ ಒಂದು ಕಡೆ ರಾಜ್ಯಪಾಲರು ಹಾಕಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ಒಂದು ಕಡೆ ಕೈ ನಾಯಕರು, ಮತ್ತೊಂದು ಕಡೆ ಬಿಜೆಪಿ ಕಲಿಗಳು ಕೂಡ ಇಲ್ಲ ಹಾಕಿದ್ ಸರಿ ಅಂತ ಒಂದು ಕಡೆ ಹೇಳಿದ್ರೆ, ಅಥವಾ ಅದನ್ನ ರಿಜೆಕ್ಟ್ ಮಾಡಿರೋ ಸರಿ ಅಂತ ಹೇಳಿದ್ರೆ ರಿಜೆಕ್ಟ್ ಮಾಡಿರೋ ತಪ್ಪು ಅನ್ನೋದಾಗಿ ಕೂಡ ಕೆಲವೊಂದಷ್ಟು ನಾಯಕರು ಈಗ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಶಾಸಕ ಸಿ.ಕೆ ರಾಮಮೂರ್ತಿ ಕೂಡ ಅದೇ ರೀತಿ ರಿಯಾಕ್ಟ್ ಮಾಡಿದ್ದಾರೆ. ರಾಜ್ಯಪಾಲರೀಗ ರಾಷ್ಟ್ರಪತಿಗಳ ವಿವೇಚನೆಗೆ ಬಿಟ್ಟಿದ್ದಾರೆ ಅನ್ನೋದಾಗಿ. ಅಂದ್ರೆ ಈಗಾಗಲೇ ಕೆಲವೊಂದಷ್ಟು ರೀಸನ್ಸ್ ಕೊಟ್ಟಿದ್ದಾರಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಕಸಿದುಕೊಳ್ಳುತ್ತೆ, ಮೂಲಭೂತ ಹಕ್ಕನ್ನ ಕಸಿಯುವ ಸಾಧ್ಯತೆ ಇರುತ್ತೆ ಅಂತ. ಹಾಗಾಗಿ ಈಗ ಸಿ.ಕೆ ರಾಮಮೂರ್ತಿ ಅವರು ಕೂಡ ಹೇಳ್ತಾ ಇರೋದು, ಈ ಬಿಲ್ ಜಾರಿಗೆ ತರಬಾರ್ದು ಅಂತ ಆಲ್ರೆಡಿ ನಾವು ಮನವಿ ಮಾಡಿದ್ವಿ. ಯಾವ ಕಾರಣಕ್ಕೆ? ಯಾವುದೋ ಒಬ್ಬ ವ್ಯಕ್ತಿ ಅಥವಾ ಸಂಸ್ಥೆ ವಿರುದ್ಧ ದೂರೋದು, ಹೇಳಿಕೆಗಳು ಕೊಡೋದು ಅದು ಕಾನೂನಿನ ಅಡಿಯಲ್ಲಿ ಸಿಲುಕಿಸೋದು ಸರಿಯಲ್ಲ. ಅಥವಾ ಯಾವುದೋ ಒಂದು ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ಅವ್ರಿಗೆ ಆ ಸೆಕ್ಷನ್ ಹಾಕೋದು ಅಥವಾ ಕಾನೂನಿನ ಮೂಲಕ ಮತ್ತೆ ನೋಟಿಸ್ಗಳು ಜಾರಿ ಮಾಡೋದು ತಲೆನೋವಾಗುತ್ತೆ. ಬಟ್ ಒಂದು ಕಡೆ ನಮಗೆ ಪ್ರಶ್ನಿಸೋದು ಏನಂತ ಹೇಳಿದ್ರೆ, ಒಂದು ಕಡೆ ಅವರು ಸೈನ್ ಹಾಕದೇ ಇರೋದಕ್ಕೆ ಕಾರಣ ಇರುತ್ತಲ್ಲ, ಹಾಕಿದ್ರೂ ಕೂಡ ಈಗ ಬಿಜೆಪಿ ಕಲಿಗಳು ಸೇರಿದಂತೆ ಅಥವಾ ಬಿಜೆಪಿ ನಾಯಕರು ಸೇರಿದಂತೆ ಕಾಂಗ್ರೆಸ್ಸಿನವರು ಕೂಡ ಆ ರೀತಿ ದ್ವೇಷದ ಭಾಷಣವನ್ನ ಮಾಡುವಂತಿಲ್ಲ. ಅಥವಾ ಯಾವುದೇ ಸಮುದಾಯಗಳಿಗೆ ಮನಸ್ಸನ್ನ ನೋಯಿಸುವಂತಹ ಹೇಳಿಕೆಗಳನ್ನ ಕೊಡುವ ಹಾಗಿಲ್ಲ. ಹಾಗಾಗಿ ಸೈನ್ ಮಾಡಿದ್ರು ಮಾಡದೆ ಇದ್ರೂ ಕೂಡ, ಅಂತ ದೊಡ್ಡ ಮಟ್ಟಿಗೆ ಹೇಳ್ಕೊಳ್ಳುವಂತ ಎಫೆಕ್ಟ್ ಇಲ್ಲದೇ ಇದ್ರೂ ಕೂಡ ಅವರವರ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಈಗ ಮಾತನಾಡ್ಲೇಬೇಕು, ನನ್ನ ಮೇಲೆ ಕೇಸ್ ಇದ್ರೂ ಪರವಾಗಿಲ್ಲ, ಕೇಸ್ ಹಾಕೊಂಡ್ರೂ ಪರವಾಗಿಲ್ಲ ಅಂತ ಹೇಳಿದ್ರು ಕೂಡ ಮಾತನಾಡುವಂತವ್ರು ಇರ್ತಾರೆ. ಬಟ್ ನಮ್ಗೆ ಈ ಗೋಜಲೇ ಬೇಡ ಅಂತ ಸೈಲೆಂಟ್ ಆಗಿರೋರು ಇರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನದಲ್ಲಿ ಕಾನೂನು ಹೋರಾಟ ಮಾಡ್ತೀವಿ ಅನ್ನೋದಾಗಿ ಸಿ.ಕೆ ರಾಮಮೂರ್ತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಏನು ದ್ವೇಷ ಭಾಷಣ ಏನು ಈ ಬಿಲ್ಲನ್ನು ಕಳಿಸಿದ್ರು ಸರ್ಕಾರ, ಇದನ್ನು ರಾಷ್ಟ್ರಪತಿಯರ ವಿಮರ್ಶೆಗೆ ಬಿಟ್ಟಿದ್ದಾರೆ. ಕೆಲವು ಪಾಯಿಂಟ್ಗಳನ್ನ ಕೂಡ ಹಾಕಿದ್ದಾರೆ. ಇದನ್ನು ನಾವು ಕೂಡ ವಿರೋಧ ಪಕ್ಷದವರು ರಾಜ್ಯಪಾಲರಿಗೆ ಮನವಿಯನ್ನು ಮಾಡಿಕೊಂಡಿದ್ವಿ. ಏನು ಒಪ್ಪಿಗೆ ಇಲ್ದಲೇ ಏಕಾಏಕಿ ತುರಾತುರಿಯಿಂದ ಈ ಬಿಲ್ಲನ್ನು ಎರಡು ಸದನದಲ್ಲೂ ಕೂಡ ಪಾಸ್ ಮಾಡ್ಕೊಂಡು ತಗೊಂಡೋಗಿರೋದು ಯಾವುದೇ ಕಾರಣಕ್ಕೂ ಇದು ಸರಿಯಲ್ಲ. ಯಾವುದೋ ಒಂದು ಧರ್ಮದ ವಿರುದ್ಧವಾಗಲಿ, ಯಾರೋ ಒಂದು ದ್ವೇಷದ ಭಾಷಣ ಅಂತ ಯಾರ ಮೇಲೆ ಮಾಡ್ತಾರೆ?
ಈ ಆಲ್ರೆಡಿ ಇದು ಏನು ಸಂವಿಧಾನ ಅಡಿಯಲ್ಲಿ ಇದು ಬರುತ್ತೆ, BNS ಅಡಿಯಲ್ಲಿ ಕೂಡ ಕಾನೂನಲ್ಲಿ ಕೂಡ ಇದು ಬರುತ್ತೆ. ಆದರೂ ಕೂಡ ಹೊಸದಾಗಿ ಇದನ್ನು ತಗೊಂಡ್ಬಂದು ಯಾವುದೋ ವ್ಯಕ್ತಿ ವಿರುದ್ಧ ಆಗಲಿ ಸಂಸ್ಥೆ ವಿರುದ್ಧವಾಗಲಿ ಏನಿದು ಮಾಡಿದ್ದಾರೆ, ಈ ರಾಷ್ಟ್ರೀಯ ಸ್ವಯಂ ಸಂಘ ಇರ್ಬೋದು, ಬೇರೆ ಬೇರೆ ಇದರಿಂದ ಇವರು ನೇರವಾಗಿ ಯಾವುದೋ ಒಂದು ವರ್ಗವನ್ನು ಅದಕ್ಕೆ ಇದಕ್ಕೆ ಕಾನೂನು ಅಡಿಯಲ್ಲಿ ಸಿಕ್ಕಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾರೆ ಅಂತ ರಾಜ್ಯಪಾಲರಿಗೆ ಕೂಡ ಮನವಿಯನ್ನು ಮಾಡ್ಕೊಂಡಿದ್ವಿ. ಈ ಸ್ಪಂದನೆ ಮಾಡಿದ್ದಾರೆ, ಇದನ್ನ ನೇರವಾಗಿ ರಾಷ್ಟ್ರಪತಿಯವರಿಗೆ ಕಳಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಇದನ್ನು ತಡೆಯುವಂಥ ಕೆಲಸವನ್ನು ಇದು ಮಾಡ್ತೀವಿ. ಇದೇನಾರು ಅಪ್ಪಿ ತಪ್ಪಿ ಏನಾರು ಈ ಒಂದು ಮಸೂದೆ ಆಯಿತು ಅಂದರೆ ಕೂಡ ಕಾನೂನು ರೀತಿಯಲ್ಲಿ ಕೂಡ ಹೋರಾಟವನ್ನು ಮಾಡ್ತೀವಿ ನಾವು. ಏನು ದ್ವೇಷ ಭಾಷಣ.